Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಏನ್ ಈ ದಿನ ಮಲ್ಲನಾಯಕನಹಳ್ಳಿ ಪಂಚಾಯತಿ ಮತ್ತು ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲಿಂದ ಉಚಿತ ತಪಾಸಣಾ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ ಏನ್ ಮಾಡ್ತಿದ್ದೀವಿ, ಅದೊಂಥರ ತುಂಬಾ ಒಂದು ಒಂದು ಶುಭಕರವಾದ ದಿನ. ಯಾಕೆ ಅಂತ ಹೇಳಿದ್ರೆ, ಏನ್ ಈ ದಿನ ನಮ್ಮ ಮಲ್ಲನಾಯಕನಹಳ್ಳಿ ಪಂಚಾಯತಿಯಲ್ಲಿ ಕೂಡ ಎಲ್ಲ ಜಾಸ್ತಿ ಜನ ಬಡವರು ಇರ್ತಾರೆ. ಆದ ಕಾರಣ ಎಲ್ಲರಿಗೂ ಕೂಡ ಯೂಸ್ ಆಗ್ಬೇಕು, ಎಲ್ಲರಿಗೂ ಕೂಡ ಉಪಯೋಗ ಆಗ್ಬೇಕು ಅಂತ ಹೇಳ್ಬಿಟ್ಟು ಆರ್ ಎಲ್ ಜಾಲಪ್ಪ ಹಾಸ್ಪಿಟ್ಲ್ ಅವರು ಮತ್ತೆ ನಮ್ಮ ಪಂಚಾಯತಿ, ಗ್ರಾಮ ಪಂಚಾಯತಿ ಮಲ್ಲನಾಯಕನಹಳ್ಳಿ ಪಿ ಡಿ ಒ ಸರ್ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಮೆಂಬರ್ಸ್ ಆಗಿರ್ಬೋದು ಮತ್ತು ಸಾರ್ವಜನಿಕರಾಗಿರ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮ ಇದಾಗಬೇಕು, ಜನತೆಗೆಲ್ಲ ಏನು ಒಂಥರ ಬಡ ಜನತೆಗೆಲ್ಲ ಕೂಡ ಯೂಸ್ ಆಗ್ಬೇಕು, ಉಪಯೋಗ ಆಗ್ಬೇಕು ಅಂತ ಹೇಳ್ಬಿಟ್ಟು ಏನ್ ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡು ಉಚಿತ ಉಚಿತ ತಪಾಸಣೆಯನ್ನ ಮಾಡಿ ಎಲ್ರಿಗೂ ಕೂಡ ಎಲ್ಲಾ ರೀತಿಯಲ್ಲಿ ಇ ಸಿ ಜಿ ಆಗಿರ್ಬೋದು, ಕಣ್ಣು ಇದಾಗಿರ್ಬೋದು, ಸ್ತ್ರೀ ರೋಗ ತಜ್ಞರಾಗಿರ್ಬೋದು, ಮೂಳೆ ರೋಗ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಮತ್ತೆ ಇಲ್ಲೇ ಇದು ಮಾಡಿ ಮತ್ತೆ ಅಲ್ಲಿ ಒಂಥರ ಹಾಸ್ಪಿಟಲ್ ಅಲ್ಲೆಲ್ಲ ಕೂಡ ಇದು ಉಪಯೋಗ ಒಂಥರ ಶಸ್ತ್ರಚಿಕಿತ್ಸೆಗೆ ಇದು ಮಾಡ್ತಾರೆ. ಅದು ಇದೊಂಥರ ತುಂಬಾ ಒಂದು ಉಪಯೋಗದ ಒಂದು ಕಾರ್ಯಕ್ರಮ ಅಂತ ಹೇಳ್ತಾ, ಈ ಕಾರ್ಯಕ್ರಮ ತುಂಬಾ ಇದು ಯೂಸ್ ಆಗತ್ತೆ ಅಂತ ಜನತೆಗೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.